ಸೊ ಹದಿನೈದನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಎ ಕೋನ ಎ ಸಿ ಬಿ ಬರಬರಿ ಐವತ್ತು ಡಿಗ್ರಿ ಆದರೆ ಕೋನ ಬಿ ಎ ಟಿಗೆ ಸಮನಾದದ್ದು. ಸೊ ಇಲ್ಲಿ ಕೋನ A C A C B ಕೋನ ಎ ಸಿ ಬಿ ಎಷ್ಟಿದೆ? ಐವತ್ತು ಡಿಗ್ರಿ ಇದೆ. ಹಾಗಾದರೆ ಬಿ ಎ ಟಿಗೆ ಸಮನಾದದ್ದು, ಬಿ ಎ ಟಿಗೆ ಸಮನಾದದ್ದು. ಸೊ ಕೋನ ಎ ಸಿ ಬಿ ಬರೋಬ್ಬರಿ ಐವತ್ತು ಡಿಗ್ರಿ. ಸೊ ನೋಡಿ ಇಲ್ಲಿ ಕೋನ ಸಿ ಕೋನ ಸಿ ಅನ್ನ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಮ್ಗೆ ಒಂದು ಪ್ರಮೇಯ ಗೊತ್ತಿದೆ. ಏನ್ ಹೇಳುತ್ತೆ ಇಲ್ಲಿ? ಯಾವಾಗಲೂ ಈ ಒಂದು ಅರ್ಧ ವೃತ್ತದಲ್ಲಿ ಈ ಜಾಗಳಿಂದ ಉಂಟಾದ ಕೋನ ಇಲ್ಲಿ ಯಾವಾಗಲೂ ಏನಾಗಿರುತ್ತೆ ಅಂತೆ, ತೊಂಬತ್ತು ಡಿಗ್ರಿ ಇರುತ್ತದೆ ಅಂತ ಹೇಳುತ್ತೆ. ಸೊ ಯಾವಾಗ ಇದು ಅರ್ಧ ವೃತ್ತದಲ್ಲಿ, ಸೊ ಅರ್ಧ ವೃತ್ತ ಖಂಡದಲ್ಲಿ ಏನಾಗಿರುತ್ತೆ, ಯಾವಾಗ್ಲೂ ಈ ಜಾಗಳಿಂದ ಉಂಟಾದ ಕೋನ ಏನಾಗ್ತಾ ಇರತ್ತೆ, ತೊಂಬತ್ತು ಡಿಗ್ರಿ ಇರುತ್ತೆ. ಹಾಗಾದ್ರೆ ನಮ್ಗೆ ಕೋನ ಸಿ ಸಿ ಬಿ ಎ ಕೂಡ ಗೊತ್ತಾಯ್ತು, ಎಷ್ಟು, ತೊಂಬತ್ತು ಡಿಗ್ರಿ ಅಂತ ಗೊತ್ತಾಯ್ತು. ಸೊ ಹಾಗಾದ್ರೆ ನಾವೇನ್ ಮಾಡ್ಬೋದು, ತ್ರಿಭುಜದ ಒಳಕೋನಗಳ ಮೊತ್ತಗಳ ಸಹಾಯದಿಂದ ಏನ್ ಮಾಡ್ಬೋದು, ಸಿ ಎ ಬಿ ಯ ಅಳತೆಯನ್ನ ಕಂಡುಹಿಡಿಬೋದು ಅಲ್ವಾ. ಸೊ ಹಾಗಾದ್ರೆ ತ್ರಿಭುಜ ತ್ರಿಭುಜ ಎ ಸಿ ಬಿ ಯಲ್ಲಿ ಎ ಸಿ ಬಿ ಯಲ್ಲಿ ಕೋನ ಎ ಸಿ ಬಿ ಅಧಿಕ್ ಕೋನ ಸಿ ಬಿ ಎ ಅಧಿಕ್ ಕೋನ ಬಿ ಎ ಸಿ ಎಷ್ಟು, ನೂರ ಎಂಬತ್ತು ಡಿಗ್ರಿ. ಸೊ ಹಾಗಾದ್ರೆ ಕೋನ ಎ ಸಿ ಬಿ ಎಷ್ಟು, ಐವತ್ತು ಅಧಿಕ್ ಸಿ ಬಿ ಎ ಎಷ್ಟು, ತೊಂಬತ್ತು ಡಿಗ್ರಿ ಅಧಿಕ್ ಬಿ ಎ ಸಿ ಯನ್ನ ನಾವು ಕಂಡುಹಿಡಿತಾ ಇದ್ದೀವಿ, ಬರೋಬ್ಬರಿ ನೂರ ಎಂಬತ್ತು ಡಿಗ್ರಿ. ಸೊ ಇಲ್ಲಿ ಬಿ ಎ ಸಿ ಕೋನ ಬಿ ಎ ಸಿ ಬರೋಬ್ಬರಿ ಎಷ್ಟಾಗತ್ತೆ, ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಐವತ್ತು ಪ್ಲಸ್ ತೊಂಬತ್ತು ಎಷ್ಟಾಯ್ತು, ನೂರ ನಲವತ್ತು ಅಲ್ವಾ. ಸೊ ನೂರ ನಲವತ್ತು. ಸೊ ಇಲ್ಲೇನಾಯ್ತು, ಕೋನ ಬಿ ಎ ಸಿ ಬರಬರಿ ಎಷ್ಟು ಬರ್ತಾ ಇದೆ, ನೂರ ಎಂಬತ್ತು ಮೈನಸ್ ನೂರ ನಲವತ್ತು ಎಷ್ಟಾಗತ್ತೆ, ನಲವತ್ತು ಡಿಗ್ರಿ ಬಂತು. ಯಾವುದು, ಕೋನ ಬಿ ಎ ಸಿ ಅಲ್ವಾ. ಸೊ ಈ ಕೋನ ಸಿಕ್ತು ನಮ್ಗೆ, ಎಷ್ಟು, ನಲವತ್ತು ಡಿಗ್ರಿ ಅಂತ ಗೊತ್ತಾಯ್ತು. ಸೊ ಹಾಗಾದ್ರೆ ಈ ಒಂದು ಕೇಂದ್ರ ಬಿಂದು, ಸೊ ಕೇಂದ್ರ ಬಿಂದು ಅಲ್ವಾ. ಸೊ ಇಲ್ಲಿ ಏನಾಗಿರುತ್ತೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಿಂದ, ಈ ಎ ಟಿ ಅನ್ನೋದೇನಾಯ್ತು, ಸ್ಪರ್ಶ ಬಿಂದು ಅಲ್ವಾ. ಸೊ ಸ್ಪರ್ಶ ಬಿಂದುವಿನಿಂದ ತ್ರಿಜ್ಯಕ್ಕೆ ಎಳೆದ ಏನಾಗಿರುತ್ತೆ, ಎಳೆದ ರೇಖೆ ಯಾವಾಗಲೂ ಏನಾಗಿರುತ್ತೆ, ಲಂಬವಾಗಿರುತ್ತೆ. ಅಂದ್ರೆ ಏನಾಯ್ತು, ಈ ಟೋಟಲ್ ಓ ಎ ಟಿ ಏನಾಯ್ತು, ತೊಂಬತ್ತು ಡಿಗ್ರಿ ಆಯ್ತು. ಸೊ ಹಾಗಾದ್ರೆ ಓ ಎ ಟಿ ಏನು, ಕೋನ ಓ ಎ ಬಿ ಅಧಿಕ್ ಕೋನ ಬಿ ಎ ಟಿ ಅಲ್ವಾ? ಸೊ ಈ ಟೋಟಲ್ ಕೋನ ಸೇರಿದ್ರೆ ಏನಾಗತ್ತೆ? ಓ ಎ ಟಿ ಆಯ್ತು. ಸೊ ನಮ್ಗೆ ಇಲ್ಲಿ ಏನ್ ಬೇಕಾಗಿರೋದು? ಬಿ ಎ ಟಿ ಬೇಕಲ್ವಾ? ಸೊ ಹಾಗಾದ್ರೆ ಇಲ್ಲಿ ಓ ಎ ಬಿ ಎಷ್ಟು ಬಂದಿದೆ ನಮ್ಗೆ? ಸೊ ಓ ಎ ಬಿ ಅವರ ಸಿ ಸಿ ಎ ಬಿ ಅಂತ ಬೇಕಾದ್ರೂ ತಗೊಳ್ಳಿ, ನಡೆಯುತ್ತೆ. ಸೊ ಎಷ್ಟು ಬಂದಿದೆ ನಮ್ಗೆ? ನಲವತ್ತು ಡಿಗ್ರಿ ಅಲ್ವಾ? ಸೊ ಇಲ್ಲಿ ನಲವತ್ತು ಡಿಗ್ರಿ ಅಧಿಕ್ ಬಿ ಎ ಟಿ ಬರಬ್ಬರಿ ಎಷ್ಟಾಯ್ತು? ತೊಂಬತ್ತು ಡಿಗ್ರಿ. ಸೊ ಹಾಗಾದ್ರೆ ಇಲ್ಲಿ ಏನಾಯ್ತು? ಬಿ ಎ ಟಿ ಕೋನ ಬಿ ಎ ಟಿ ಬರಬ್ಬರಿ ಏನಾಯ್ತು? ತೊಂಬತ್ತು ಮೈನಸ್ ನಲವತ್ತು ಡಿಗ್ರಿ. ಸೊ ಇದೆಷ್ಟಾಗತ್ತೆ? ಐವತ್ತು ಡಿಗ್ರಿ ಬರತ್ತೆ. ಸೊ ಹಾಗಾದ್ರೆ ಬಿ ಎ ಟಿ ಎಷ್ಟಾಯ್ತು ಮಕ್ಕಳ? ಐವತ್ತು ಡಿಗ್ರಿ ಆಗತ್ತೆ. ಸೊ ಹಾಗಾದ್ರೆ ಬಿ ಎ ಟಿಗೆ ಸಮನಾದದ್ದು ಕೋನ ಐವತ್ತು. ಸಿ ಏನಾಗತ್ತೆ? ಈ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಆಗುತ್ತದೆ.